ಆತ್ಮೀಯ H16 ನ್ಯೂಸ್ದ ವೀಕ್ಷಕರೇ, ನಾನು ನಿಮ್ಮ ಎಮ್ಮ ಮಲ್ಲಪ್ಪ ಜೋತವರು. ನ್ಯಾಯಮೂರ್ತಿ ನಾಗಮೋಹನ್ ದಾಸರ ಒಂದು ಆಯೋಗ ನೇಮಕ ಮಾಡಿದ್ದರು. ಅದರ ಹೆಡ್ ಅವರು ನಾಗಮೋಹನ್ ದಾಸ್, ಒಳ್ಳೆಯ ಪ್ರಾಮಾಣಿಕ ನ್ಯಾಯಮೂರ್ತಿಗಳು. ಅವರ ನೇತೃತ್ವದಲ್ಲೇ ನಿಮ್ಗೆ ಗೊತ್ತದ, ಈ ಹಿಂದಿನ ಎಲೆಕ್ಷನ್ದಲ್ಲಿ, ಕರ್ನಾಟಕದ ಎಲೆಕ್ಷನ್ದಲ್ಲೇ 40% 40% 40% ಅಂತೇಳಿ ಕಾಂಗ್ರೆಸ್ಗೆ ಆರೋಪ ಮಾಡೇ ಮಾಡಿದರು. ಅದು ಮುಗಿದ ಮೇಲೆ ಯಾಕೋ ಏನೋ ತಂಪು ಪಡೆದ್ರು. ಅವ್ರಿಗೆ 50% 50% BJP ಅವ್ರು ಬೆನ್ನತ್ತಿದ್ರು. ಕೊನೆಗೆ ಇಲ್ಲಿವ್ರಿಗೆ ಯಾಕೆ ತನಿಖೆ ಮಾಡಿಸಿಲ್ಲ ಅಂತ BJPಗೆ ಬೆನ್ನತ್ತಿದಾಗ ಅನಿವಾರ್ಯವಾಗಿ ಒಂದು ಡಾಕ್ಯುಮೆಂಟ್ ಯಾಕಪ್ಪ ಅಂದ್ರೆ ಮಾತಾಡಿದರು. ನಲದಕಾರ ಸುಳ್ಳಿನಲ್ಲ. ಯಾಕಂದ್ರೆ ನಮ್ಮೆಲ್ಲ ಪ್ರತಿಯೊಂದು ಲೋಕೋಪಯೋಗಿ ಇರ್ಬೋದು, ಜಲಸಂಪನ್ಮೂಲ ಇರ್ಬೋದು, ನೀರಾವರಿ ಇರ್ಬೋದು, ಸಣ್ಣ ನೀರಾವರಿ ಇರ್ಬೋದು, ಗ್ರಾಮೀಣ ಅಭಿವೃದ್ಧಿ ಇರ್ಬೋದು, ಪಂಚಾಯತ್ ರಾಜ್ ಇರ್ಬೋದು, ಅಥವಾ ನಮ್ಮ ತಹಶೀಲ್ದಾರ ಕಂದಾಯ ಇಲಾಖೆಗಳು ಇರ್ಬೋದು, ಎಲ್ಲಿ ಭ್ರಷ್ಟಾಚಾರ ನಡೀತಿಲ್ಲ, ಯಾವ ನಡೀತಿಲ್ಲ, ಎಲ್ಲ ಕಡೆ ನಡೀತದೆ. ಹೀಗಾಗಿ ಇವರು ಆರೋಪ ಏನೋ ಮಾಡಿದರು ಆ ಸಂದರ್ಭದಲ್ಲಿ, ಇವರು ಈಗ ಮಾಡ್ತಾ ಇದ್ದಾರೆ. ಅದಕ್ಕಾಗಿ ಅವರು BJPಗರು ಪ್ರಶ್ನೆ ಮಾಡಾಕಿದ ತಕ್ಷಣ ಒಮ್ಮೆಗೆ ಅವ್ರು ನೆನಪಾಗಿದ್ದು ನ್ಯಾಯಮೂರ್ತಿ ನಾಗಮೋಹನ್ ದಾಸ್ರವರು. ಅವ್ರ ನೇತೃತ್ವದಲ್ಲೇ ಈ ತನಿಖೆ ಮಾಡಿರಿ, ಲಂಚ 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 ಲಂಚದ ಪ್ರಕರಣ ಆಗಲಿ ಅಂತೇಳಿ ಭಾಳ ಪ್ರಚಾರ ಆಗಿತ್ತು. ಆ ಸಂದರ್ಭದಲ್ಲಿ ನಾವು ನೋಡಿದ್ದೀವಿ. ಬೊಮ್ಮಾಯಿಯವರು ಉತ್ತರ ಕೊಡಲಿಕ್ಕಾಗಿರಲಿಲ್ಲ, ಯಡಿಯೂರಪ್ಪನವರು ಉತ್ತರ ಕೊಡಲಿಕ್ಕಾಗಿರಲಿಲ್ಲ. ಹೀಗಾಗಿ ಅದ್ರ ಜೊತೆ ಮತ್ತೆಲ್ಲೂ ಕಾರಣ ಇರ್ಬೋದು, ಬಟ್ ಇದು ದೊಡ್ಡ ಕಾರಣ ಆಗಿತ್ತು. ಭ್ರಷ್ಟಾಚಾರ ಒಂದು ಗ್ಯಾರಂಟಿ. ಇವುಗಳು ಎರಡು ಎರಡು ರೀತಿಯಾಗಿ ಅಟ್ಯಾಕ್ ಮಾಡಿದರು ಕಾಂಗ್ರೆಸ್ಸಿಗರು. ಅವಕ್ಕೆ ನೀವು ದಾಖಲೆ ಕೊಡೋದು BJPಗೆ ಬೆನ್ನತ್ತಿದ್ರು. ಅದಕ್ಕೆ ಈಗ ನಮ್ಮ ನ್ಯಾಯಮೂರ್ತಿ ನಾಗಮೋಹನ್ ದಾಸರ ಆಯೋಗ ನೇತೃತ್ವದಲ್ಲಿ ಒಂದು ಆಯೋಗ ನೇಮಿಸಿ ಅವ್ರು ಕೊಟ್ಟಿದ್ದಾರೆ. ಹುಡುಕಿಕೊಳ್ಳಪ್ಪ ಇವ್ರನ್ನ ಯಾರ 40% ಎಲ್ಲಿ ನಡೀತಾವ ಅಂತೇಳಿ. ಅದಕ್ಕೆ ಆವತ್ತಿನ ಈ ಎಲ್ಲ ಕಾಂಟ್ರಾಕ್ಟ್ದಾರರು ಅವರು ಇವು ತಮ್ಮ ಏನಾದರೂ ಲೆಟರ್ಗಳು ಕೊಟ್ಟಿದ್ದಾರೆ. ಇವನ್ನ ಪ್ರೈಮ್ ಮಿನಿಸ್ಟರ್ ತನೂ ಅವರು ಬರೆದಿದ್ದರು ಪತ್ರವನ್ನು. ಅವ್ರು ತೀರ್ಕೊಂಡಿದ್ದಾರೆ ಇವತ್ತು. ಆವತ್ತಿನ ಅಧ್ಯಕ್ಷರು, ಈ ಕಾಂಟ್ರಾಕ್ಟರ್ ಅಧ್ಯಕ್ಷರು ಕೆಂಪಣ್ಣವರು ಇವತ್ತಿಲ್ಲ ಅವರು. ಆದ್ರೆ ಉಳಿದ ಅನೇಕ ಜನ ಈ ಒಂದು ಏನು ಕಾಂಟ್ರಾಕ್ಟರ್ ಅದಾರ, ಪೆಟ್ಟು ತಿಂದವರು, ಅವರೆಲ್ಲರೂ ಇವತ್ತು ನಮ್ಮ ನಾಗಮೋಹನ್ ದಾಸರಿಗೆ ಭೇಟಿಯಾಗಿ ತಮ್ಮ ತಮ್ಮ ರೆಕಾರ್ಡನ್ನು ಕೊಡುವಂಥದ್ದು, ಯಾರು ಕೇಳಿದರು ಎಲ್ಲ ಹೆಂಗೆ. ಹೀಗಾಗಿ ಅವ್ರು ಏನು ಮಾಡಿದಾರಪ್ಪ ಅಂತಂದ್ರೆ, ಮುಖ್ಯವಾಗಿ ಕೆಲವೊಂದು ಇಲಾಖೆಗಳು ಮಾಡಿಕೊಂಡು ಒಟ್ಟಿನಲ್ಲೇ ಕಾಮಗಾರಿ ಸ್ಥಳ ಎಲ್ಲಿ ಆಗ್ಯಾವಪ್ಪ ಕೆಲಸಗಳು ಆ ಸಮಯದಲ್ಲೇ ಅಂದ್ರೆ 1729 ಕಾಮಗಾರಿ ಕ್ಷೇತ್ರಗಳು, ತಾಲೂಕು ಮಟ್ಟದಲ್ಲಿರ್ಬೋದು, ಪಂಚಾಯತ್ ಮಟ್ಟದಲ್ಲಿರ್ಬೋದು, ಜಿಲ್ಲಾ ಮಟ್ಟದಲ್ಲಿರ್ಬೋದು, ಪಟ್ಟಣ ಮಟ್ಟದಲ್ಲಿರ್ಬೋದು, ಅಥವಾ ದೊಡ್ಡ ದೊಡ್ಡ ಇದು ನಗರಸಭೆಗಳಲ್ಲಿರ್ಬೋದು. ಇವೆಲ್ಲ ಕಡೆ ಒಂದಿಷ್ಟು ಏನು ಮಾಡಿದಾರಪ್ಪ ಅಂತಂದ್ರೆ ಅವರೆಲ್ಲ ಸ್ಪಾಟ್ಗಳನ್ನು ಹಾಕ್ಕೊಂಡು ಮಧ್ಯಂತರ ವರದಿ ಕೊಡಲಿಕ್ಕೆ ಹೊಂಟಿಲ್ಲ ಅವರು, ಮಧ್ಯಂತರ ವರದಿ ಕೊಡ್ತಾ ಇಲ್ಲ. ಒಮ್ಮೆ ನಾವು ಅಂತಿಮ ವರದಿನ ಕೊಡ್ತೀವಿ ಅಂತ ಹೇಳಿದ್ದಾರೆ. ಇವತ್ತು ಈ ಎಲ್ಲ ಕ್ಷೇತ್ರಗಳಲ್ಲೇ ನಿವೃತ್ತ ಇಂಜಿನಿಯರ್ಗಳನ್ನು, ಈಗ ಹಿಂದೆ ಸಹಾಯಕ ಇಂಜಿನಿಯರ್ಗಳನ್ನು ಎಲ್ಲ ನಿವೃತ್ತರಾದಂಥವ್ರು ತೊಗೊಂಡಿದ್ದಾರೆ. ಯಾಕಂದ್ರೆ ಅವ್ರ ಮೇಲೆ ಪ್ರಭಾವ ಆಗಬಾರ್ದು ಅಂತಾರೆ. ಒಟ್ಟಲ್ಲಿ ಏನೋ ಕೆಲಸ ಮಾಡ್ತಾಯಿದ್ದಾರೆ. ಈಗ ಈ ಎಲ್ಲ ಡಿಪಾರ್ಟ್ಮೆಂಟ್ಗಳಲ್ಲೇ ಮತ್ತು ಹೊರಗಿನ ದೂರುಗಳು ಒಂದು ದೂರ ಅಂದ್ರೆ ಒಂದು ಕಂಪ್ಲೇಂಟು ಬಂದಿದ್ದಾವೆ ಒಂದು 300. ಅದರಲ್ಲಿ ಇವ್ರಿಗೆ ಸಂಬಂಧಿಸಿದ್ದು 150ರಿಂದ 169 ದೂರುಗಳು ಅಂತ ಇವ್ರು ಹೇಳ್ತಾ ಇದ್ದಾರೆ, ಕಂಪ್ಲೇಂಟ್ಸ್ ಅಂತ ಹೇಳ್ತಾ ಇದ್ದಾರೆ. ಇವೆಲ್ಲ ಇಟ್ಕೊಂಡು ಇವತ್ತು ತನಿಖೆಯನ್ನು ಆರಂಭ ಮಾಡಿದ್ದಾರೆ.
ಇದು ಮುಗಿಸ್ಕೊಡ್ತೀವಿ ಅಂತ ಹೇಳಿದ್ರೆ ಮೋಸ್ಟ್ಲಿ ಮುಗಿಸಿ ಕೊಡ್ತಾರೆ. ಯಾಕಂದ್ರೆ 40% ಲಂಚದ ಆರೋಪ ಈಗ ಏನಪ್ಪ ಅಂದ್ರೆ ಪ್ರೂವ್ ಮಾಡ್ಬೇಕಾದ್ರೆ ಅಲ್ಲಲ್ಲಿ ಹೋಗ್ಬೇಕಲ್ರಿ, ಎಲ್ಲಿಂದ ಆರೋಪಗಳು ಬಂದಿದ್ದಾವೆ ಅವೆಲ್ಲ ಕ್ಷೇತ್ರಗಳಿಗೆ. ಹೇಳಿದೆ ನಿಮಗೆ, ಒಂದು ಜಿಲ್ಲಾ ಮಟ್ಟದಲ್ಲೇ ಪ್ರತಿಯೊಂದು ಜಿಲ್ಲೆಯಲ್ಲೇ ಏನು ಮಾಡಿದಾರಪ್ಪ ಅಂದ್ರೆ 52ರಿಂದ ಹೆಚ್ಚು ಕಡಿಮೆ 55 ಕಾಮಗಾರಿಗಳ ಸ್ಪಾಟ್ಗಳನ್ನು ಸ್ಥಳಗಳನ್ನು ಗುರುತು ಮಾಡಿದ್ದಾರೆ. 55 ಅಂದ್ರೆ ಒಂದೊಂದು ಜಿಲ್ಲೆಗೆ ಒಂದು 10 ತಾಲೂಕು ಇರ್ತಾವೆ, 5 ತಾಲೂಕು ಇರ್ತಾವೆ, 8 ತಾಲೂಕು ಇರ್ತಾವೆ ಅಂತ ಒಟ್ಟು ಪ್ರತಿ ಜಿಲ್ಲೆಗೂ 52ರಿಂದ 55 ಸ್ಥಳಗಳನ್ನು ಗುರುತು ಮಾಡಿ ಅಲ್ಲಿ ಅವ್ರಿಗೆ ಎನ್ಕ್ವೈರಿ ಮಾಡ್ತಾ ಇದ್ದಾರೆ. ಎನ್ಕ್ವೈರಿ ಮಾಡಿ ರಿಪೋರ್ಟ್ ಲಾಸ್ಟ್ ಹಂತದಲ್ಲಿ ಕೊಡ್ತಾನೆ ಅಂತ ಹೇಳಿದ್ದಾರೆ. ಈಗ ಆರಂಭ ಆಗಿದೆ ಅಂತ ಅವ್ರು ಸ್ಪಷ್ಟ ಮಾಡಿದ್ದಾರೆ. ಇಲ್ಲೇ ಆ ದಿಶೆಯಲ್ಲೇ ಈ ಲೋಕೋಪಯೋಗಿ ಇಲಾಖೆಯಲ್ಲಿ ಅವರು ಡಿವೈಡ್ ಏನು ಮಾಡಿದಾರಪ್ಪ ಅಂದ್ರೆ 5 ಲಕ್ಷದವರೆಗೆ ಇದ್ದಂಥ ಒಂದು ಕಾಮಗಾರಿಗಳು ಟೆಂಡರ್ ಕರೆದಿರ್ತಾರೆ 5 ಲಕ್ಷವರೆಗೆ. ಆಮೇಲೆ 5 ಲಕ್ಷದಿಂದ ಹಿಡ್ಕೊಂಡು ಮುಂದೆ 10 ಲಕ್ಷದವರೆಗೆ ಮತ್ತು ಟೆಂಡರ್ ಕರೆದಿರ್ತಾರೆ ಉದ್ಯೋಗ ಸಲುವಾಗಿ ಕೆಲಸಕ್ಕಾಗಿ. ಅವುಗಳೊಂದು ಭಾಗ ಮಾಡಿದ್ದಾರೆ. 50 ಲಕ್ಷದಿಂದ 1 ಕೋಟಿವರೆಗೆ ಕಾಮಗಾರಿಗಳು ಹಿಂಗೆ ಡಿವೈಡ್ ಮಾಡ್ತಾ ಹೋಗ್ತಾ ಇದ್ದಾರೆ. ಮುಂದೆ 1 ಕೋಟಿಯಿಂದ 5 ಕೋಟಿವರೆಗೆ, ಮುಂದೆ 5 ಕೋಟಿಯಿಂದ 10 ಕೋಟಿವರೆಗೆ, 10 ಕೋಟಿಯಿಂದ 50 ಕೋಟಿವರೆಗೆ, 50 ಕೋಟಿಯಿಂದ ಹೆಚ್ಚು ಸಹಿತ ಡಿವೈಡ್ ಮಾಡಿದ್ದಾರೆ. ಡಿವೈಡ್ ಮಾಡಿ ಇವು ಲೋಕೋಪಯೋಗಿ, ಜಲ ಸಂಪನ್ಮೂಲ, ನಗರಾಭಿವೃದ್ಧಿ, ಸಣ್ಣ ನೀರಾವರಿ, ಗ್ರಾಮೀಣ ಅಭಿವೃದ್ಧಿ ಮತ್ತು ಪಂಚಾಯತ್ ರಾಜ್, ಇವೆಲ್ಲ ಏನು ಮುಖ್ಯವಾದಂಥ ಇಲಾಖೆಗಳು. ಎಲ್ಲ ಇಲ್ಲೇ ಕೆಲಸಗಳಾಗುವಂಥವು. ಪ್ರತಿಯೊಂದು ಹಳ್ಳಿಗೂ ಅನುಕೂಲ ಆಗಬೇಕು, ಪಟ್ಟಣಕ್ಕೂ ಅನುಕೂಲ ಆಗಬೇಕು, ಜಿಲ್ಲಾ ಮಟ್ಟಕ್ಕೂ ಅನುಕೂಲ ಆಗಬೇಕು. ಈ ಒಂದು ಡಿಪಾರ್ಟ್ಮೆಂಟ್ಗಳ ಮೂಲಕ ಇವೆಲ್ಲ ಟೆಂಡರ್ ಕರೆದ ಕೆಲಸ ಒಪ್ಪಿಸಿದ್ದಾರೆ. ಆ ಒಂದು ಕೆಲಸಗಳಲ್ಲೇ ಒಟ್ಟು 1729 ಕಾಮಗಾರಿ ಸ್ಥಳಗಳನ್ನು ಗುರುತು ಮಾಡಿದ್ರು. ಅಲ್ಲಿ ಏನೇನು ನಡೆದಪ್ಪ ಇದು 5 ಲಕ್ಷದ ಹೆಂಗೆ, 10 ಲಕ್ಷದ ಹೆಂಗೆ, 1 ಕೋಟಿದ ಹೆಂಗೆ, 5 ಕೋಟಿದ ಹೆಂಗೆ, ಇವುಗಳನ್ನೆಲ್ಲ ಲೆಕ್ಕ ಆ ಪ್ರಮಾಣದಲ್ಲೇ ಆ ಕ್ವಾಲಿಟಿ ಕೆಲಸಗಳಾಗಿದ್ದಾವೆ ನಾವು ಅನ್ನೋದನ್ನು ಇವತ್ತು ನೋಡ್ಲಿಕ್ಕೆ ಹೊರಟಿದ್ದಾರೆ. ಅಷ್ಟು ದುಡ್ಡು ಖರ್ಚು ಮಾಡಿದಪ್ಪ ಇವತ್ತು ಕೋಟಿಗಳಲ್ಲೇ ಎಷ್ಟು ಕೆಲಸ ಆಗಿದ್ರು, 10 ಲಕ್ಷದಲ್ಲಿ ಆಗಿದ್ದ ಕೆಲಸ ಆಗಿದ್ರು, ಅದರ ಕಳಪೆ ಕಾಮಗಾರಿ ಎಷ್ಟ ಏನು. ಅದಕ್ಕಾಗಿ ಇಂಜಿನಿಯರ್ಗಳು, ನಿವೃತ್ತ ಇಂಜಿನಿಯರ್ಗಳು, ಸೀನಿಯರ್ ಇಂಜಿನಿಯರ್ಗಳು ತೊಗೊಂಡು ನಮ್ಮ ನ್ಯಾಯಮೂರ್ತಿ ನಾಗಮೋಹನ್ ದಾಸ್ ಅವರು ಒಳ್ಳೆ ಪ್ಲ್ಯಾನ್ ಪ್ರಕಾರ ಸೈಂಟಿಫಿಕ್ಕಾಗಿ ಇಲ್ಲಿ ಕಳ್ಳತನ ಹೆಂಗಾಗಿದೆ ಅನ್ನೋದನ್ನು ಗುರುತಾಡಲಿ ಹೊರಟಿದ್ದಾರೆ. ಇದು ನಿಜವಾಗಿಯೂ ಒಂದು ಒಳ್ಳೆಯ ಹೆಜ್ಜೆ. ಯಾಕಪ್ಪ ಅಂತಂದ್ರೆ ಭ್ರಷ್ಟಾಚಾರ ಹೋಗ್ಬೇಕಾಗಿತ್ತಪ್ಪ ಅಂದ್ರೆ ಮೊದಲು ಭಯ ಹುಟ್ಟಬೇಕು ಇವರು ಭ್ರಷ್ಟತೆಯನ್ನು ಮಾಡುವಂಥ ಜನರಿಗೆ, ಮತ್ತು ಇವ್ರು ಹಿಂದಿದ್ದವ್ರಿಗೂ ಭಯ ಹುಟ್ಟಬೇಕು. ಅಂದಾಗ ಇದು ಕಡಿಮೆ ಆಗೋದಿಲ್ಲ, ಅಂದ್ರೆ ಕಡಿಮೆ ಆಗ್ಲಿಕ್ಕೆ ಸಾಧ್ಯ ಇಲ್ಲ. ಯಾಕೆ ಎಲ್ಲರೂ ಪರ್ಸೆಂಟೇಜ್ ಬಿಡೋರು 40% 30 ತೊಗೋಬೋದು, 25 ತೊಗೋಬೋದು, ಎಲ್ಲ ಕಡೆ ಹೋಗ್ರಿ ನೀವು ಪರ್ಸೆಂಟೇಜ್ ಇಲ್ಲದೆ ಯಾರೂ ಕೆಲಸ ಕೊಡೋದಿಲ್ಲ. ಈ ನಮ್ಮ MLAಗಳಾಗಿರ್ಬೋದು, ಮತ್ತಾರು ಆಗಿರ್ಬೋದು, ಮತ್ತು ಅವರು ಕೊಡೋರು ಇದನ್ನು ಸರ್ಕಾರದ ರಿಪ್ರೆಸೆಂಟೇಟಿವ್ ಅವರು ಇದರಿಂದ ತಮಗೆ ಏನು ದಕ್ಷಿಣ ಬರಲಾರ್ದ ಯಾರಿಗೂ ಕೊಡೋದಿಲ್ಲ. ಆದರೆ ಈ ಸಲ ಪ್ರೂವ್ ಮಾಡಬೇಕಾಗಿದೆ 40% ಅದ. ಅದಕ್ಕಾಗಿ ನಾಗಮೋಹನ್ ನಮ್ಮ ದಾಸ್ ಅವರು ಬೆನ್ನತ್ತಿದ್ದಾರೆ. ಇದಕ್ಕೆ ಇದೊಂದು ಒಳ್ಳೆಯ ಒಳ್ಳೆಯ ನಡೆ, ಇದು ಆಗಬೇಕಾಗಿತ್ತು, ಆಗಲಿ ಅನ್ನುವಂಥದ್ದು. ಈಗ ಯಾರು ಒಪ್ತಾರೋ ಬಿಡ್ತಾರೋ ಏನು ಮಾಡೋದು ನಂತರ ವಿಷಯ. ಮತ್ತು ನಂತರ ಇರ್ತಾರೆ, ನಾ ತೊಗೊಂಡಿಲ್ಲ, ನೀ ತೊಗೊಂಡಿಲ್ಲ, ಅವ ಅವನ ಮೇಲೆ ಹಾಕೋದು, ಅವನ ಮೇಲೆ ಹಾಕೋದು, ಸುರುಣ ಯಾಕಂದ್ರೆ ಈ ವ್ಯವಸ್ಥೆ ಹಿಂಗೆ ಆಗಿಬಿಟ್ಟದ್ರಿ, ಎಲ್ಲರೂ ಸಜ್ಜನರ, ಮತ್ತು ಹಂಗೆ ದುಡ್ಡು ಎಲ್ಲಿ ಹೋಯ್ತು ಅದು ಗೊತ್ತಿರಲಿಲ್ಲ ಯಾರಿಂದ. ಏ ನೀ ತಿಂದದಿ, ನೀ ತಿಂದದಿ, ನೀನ ಇಲ್ಲಪ್ಪ ಇಲ್ಲ, ಎಲ್ಲರೂ ಹೇಳ್ತಾ ಇದ್ದಾರೆ. ಅದಕ್ಕೆ ಇವತ್ತೊಂದು ಫುಲ್ ಸ್ಟಾಪ್ ಇಡುವಂಥ ಒಂದು ಪ್ರಯತ್ನ ಆ ದಿಶೆಯಲ್ಲಿ ಆಗುವುದಿಲ್ಲ ಮತ್ತು ಬರೀ ಅದು ಪ್ರಯತ್ನ ಮಾಡೋದನ್ನು ಮಾತ್ರ ನಾವೆಲ್ಲರೂ ಸ್ವಾಗತಿಸಲೇಬೇಕಾಗ್ಯದ. ಇದು ಡಿವೈಡ್ ಮಾಡಿದ್ದಾಯಿತು, ಸ್ಥಳಗಳ ಪರಿಶೀಲನೆ ಮಾಡೋದಾಯಿತು, ಇವೆಲ್ಲವೂ ಒಂದು ಏನಪ್ಪ ಅಂದ್ರೆ ಸೈಂಟಿಫಿಕ್ ಅದ್ರಲ್ಲಿ ಹೊಂಟಿದ್ದು ಇದು ಯಶಸ್ವಿ ಆಗಲಿ ಅಂತ. ಯಾರೋ ಕಾಂಗ್ರೆಸ್ಗರ ಮಾಡಲಿ, BJPಗರ ಮಾಡಲಿ, ಯಾರೋ ಮಾಡಲಿ, ಇಲ್ಲಿ ಈ ತುಡುಗು ಮಾಡಿದಂಥ ಕಳ್ಳ ಸಿಗಲಿ ಅನ್ನೋದು ಒಂದು. ಮತ್ತು ಅದು ಬರೀ ಸಿಗೋದಷ್ಟೇ ಅಲ್ಲ, ತನಿಖೆ ಮಾಡೋದಷ್ಟೇ ಅಲ್ಲ, ಅವಕ್ಕೆ ಶಿಕ್ಷಣ ಆಗಬೇಕು ಅನ್ನೋದು ಜನಸಾಮಾನ್ಯರ ಮಾತು. ಜನಸಾಮಾನ್ಯರಿಂದ ಮಾತಾಡೋದು, ಬರೀ ತನಿಖೆ ಮಾಡಲಿ ಇಟ್ರಿ, ಅದು ಎನ್ಕ್ವೈರಿ ಆಗಲಿಲ್ಲ. ಈಗ ನೋಡ್ರಿ ಅನೇಕ ಈಗ ಇಂಥ ಚರ್ಚೆ ಮಾಡಿದ್ರು KPSCದು 2011ರಾಗ ಆಗೈತಿ ದಂಧೆ ಮೇಯುವುದೆಲ್ಲ. ಇನ್ನೂ ಅದು ಸಹಿತ ಗೋನಾಳ ಭೀಮಪ್ಪನ ಹೊರಗೆ ಆರಾಮ ಅಡ್ಡಾಡ್ಲಿಕ್ಕೆ ಮತ್ತು ಶಿಕ್ಷೆ ಆಗೋದು ಯಾವಾಗ ರೀ? ಕಳ್ಳ ರಾಮ ಜನರಿಗೆ ಅಡ್ಡಾಡ್ತಾ ಹೋಗ್ತಾ ಇದ್ದಾರೆ. ಯಾವೊಬ್ಬ ಕಳ್ಳ ವೀರಪ್ಪನ ಕಾಡಿನಾಗಿದ್ರು ಸತ್ತು ಅದು ಪಾಪ ಪಾಪ ಅಂತ ಯಾಕೆ ಅನ್ಬೇಕಾಗಿದ್ರೆ ಅಟ್ಲೀಸ್ಟ್ ಅವ್ನು ಹೊಡೆದ್ರೆ ಹೊಡೆದಿದ್ರು. ಇವರು ನಾಡಿನಾಗಿದ್ದಂಥ ಜನ ರೀ, ಇವ್ರನ್ನ ಹೆಂಗೆ ಅವ್ರು ಇವರೆಲ್ಲ ಕಾನೂನುಗಳು ಅವು ಎಲ್ಲ ತಪ್ಪಿಸ್ಕೊಂಡು ಹೋಗ್ತಾ ಇದ್ದಾರೆ. ತಿಮಿಗಳಿದ್ದಂಗೆ ರೀ ಇವರು. ಇವಕ್ಕೆ ಯಾವ ಜಾಲಗಳು ಇವ್ರು ಸಿಗೋದೇ ಇಲ್ಲ. ನಾ ಈಗಾಗಲೇ ಹಲವು ಸಲ ನಮ್ಮಲ್ಲಿ ಚರ್ಚೆ ಮಾಡಿದ್ದೀವಿ ನೋಡಿರಿ, 16 ಲಕ್ಷ ಕೋಟಿ ರೂಪಾಯಿಗಳು ರಿಟರ್ನ್ ಅಪ್ ಮಾಡಿಬಿಟ್ರು ನಮ್ಮ ಮೋದಿಜಿಯವರು ಈ ಒಂದು ಕಾರ್ಪೊರೇಟ್ಗಳು. ಅದ್ರ ಒಬ್ಬ ರೈತರು ಒಂದು 72,000 ಕೋಟಿ ಮಾಡಿದ್ರೆ ಇಡೀ ದೇಶ ಹಾಳಾಯ್ತು ಅಂತ ಎಲ್ಲರೂ ಆವತ್ತು ಕೂಗು ಹೊಡೆದದ್ದು. ನಾ ಹೇಳೋ ಉದ್ದೇಶ ಒಂದೇ ಇಲ್ಲ, ಏನಂದ್ರೆ ಇದು ತನಿಖೆ ನಡೆದ, ಇದು ತನಿಖೆ 40% ತೊಗೊಂಡಿದ್ದಾರೋ 50% ತೊಗೊಂಡಿದ್ದಾರೋ, ಎಲ್ಲರೂ ಹೇಳ್ತಾರೆ ಇಲ್ಲರಿ 10% ತೊಗೋತೀರಿ, 12% ತೊಗೋತೀರಿ ಅಲ್ಲ ಅಂತ ಹೇಳ್ತಾರೆ. ಆದ್ರೆ ಇವ್ರು 10 ತೊಗೊಳ್ಳಿ 15 ತೊಗೊಳ್ಳಿ ತೊಗೊಳಂತ ಏನ್ರಿ, ಅದ್ರ ಜೊತೆಗೆ ಅವ್ರ ಜೊತೆಗೆ ಇದ್ದಂಥ ಇಂಜಿನಿಯರ್ಗಳು ಅವರು ಇವರು ಏಜೆಂಟ್ಸು ಅವರು ತಮ್ಮದವ್ರು ಸೇರಿಸ್ತಾರೆ. ಅದ್ರ ಸೇರಿಸಿ 40 ಹಾಕೋಯ್ತು 50 ಹಾಕೋಯ್ತು ಆಗೋಗ್ಬಿಡ್ತದೆ. ಕಡೆಗೆ ಏನಾಗ್ಬಿಡ್ತಪ್ಪ ಅಂತಂದ್ರೆ 50 ಅವನದು ಅಷ್ಟು ಮಾಡೋ ಕಾಂಟ್ರಾಕ್ಟ್ ಅವನದು 10 ಕೊಡ್ತಾನೆ, 40 ಕೆಲವು ಎಲ್ಲನೂ ಕುಲಾನ ಅಲ್ಲಿ ಆಗೈತಿ ಅದು ತೋರಿಸೋ ಅಷ್ಟೇ ಕೊಡಿದಾಗ ಅಲ್ಲಿ ಹೋಗಿ ನೋಡಿದಾಗ ಕಾಮಗಾರಿ ಇರುವುದಿಲ್ಲ. ಇಂಥವು ಸಾಕಷ್ಟು ಇದಾವೆ. ಆ ದಿಶೆಯಲ್ಲೇ ನಮ್ಮ ನ್ಯಾಯಮೂರ್ತಿ ನಾಗಮೋಹನ್ ದಾಸರವರು ಸಾಧ್ಯಂತವಾಗಿ ತನಿಖೆ ಮಾಡಲಿ, ಅದನ್ನು ಮಾಡಿ ಇದೊಂದು ಎಕ್ಸಾಂಪಲ್ ಆಗಲಿ ಅಂತ ಮುಂದೆ ಬರುತ್ತಿರುವಂತಹ ಕಳ್ಳರಿಗೆ, ಈ ಭೂಗಳ್ಳರಿಗೆ ಆಗಿರ್ಬೋದು ಮತ್ತಾರಿಗೆ ಆಗಿರ್ಬೋದು, ಇವರು ಎಚ್ಚರಿಕೆ ಆಗಬೇಕಾಗಿದೆ ಇವತ್ತು. ಆ ದಿಶೆಯಲ್ಲೇ ಮೋಸ್ಟ್ಲಿ ಸಮಾಜವಾದಿ ನೆಲಗಟ್ಟಿನೆಲ್ಲ ಬಂದಂಥವರು ಮತ್ತು ಬಡಪರ ಚಿಂತನೆ ಇದ್ದಂಥ ನಮ್ಮ ನ್ಯಾಯಮೂರ್ತಿಗಳಾದಂಥ ನಾಗಮೋಹನ್ ದಾಸ್ರವರು ಪರ್ಫೆಕ್ಟ್ ಅಂತ ಸಾಧ್ಯಷ್ಟು ಪರ್ಫೆಕ್ಟ್ ಆದಂಥ ವರದಿಯನ್ನು ಕೊಟ್ಟರಪ್ಪ ಅಂತಂದ್ರೆ ಅದ್ರ ಮೇಲೆ ಮೋಸ್ಟ್ಲಿ ಇವರೆಲ್ಲ ಶಿಕ್ಷೆ ಒಳಗಾಗತ್ತಾರೋ ಇಲ್ಲೋ ಸೆಕೆಂಡ್ರಿ. ಯಾಕೆ ಅವ್ರ ಹಿಂದೆ ಅವರ ಬರಾಗ ಇನ್ನೊಂದು ಇಲ್ಲಿ ದುರಂತ ಏನಪ್ಪ ಅಂದ್ರೆ ಈ ಅಧಿಕಾರಿಗಳ ಮೇಲೆ ಬಂದು ಬಿಡುವಂಥದ್ದು ಮೋಸ್ಟ್ಲಿ ಅಧಿಕಾರಿಗಳು ಆದರೂ ಆಗ್ಬೋದು, ಇಲ್ಲ ಮತ್ತು ಇದು ಹಂಗೆ ದಿನಗಳು ತಗೋತಾ ಹೋಗ್ಬೋದು. ಇದು ಡಿಸಿಷನ್ ಬರೋದ್ರೊಳಗೆ ಈ ಎಲ್ಲ ಕಳ್ಳರನ್ನು ತಪ್ಪಿಸ್ಕೊಂಡು ಹೋಗೋದು, ಸತ್ತು ಮತ್ತೆ ನೋಡಿ ಹೋಗ್ಬೋದು. ಅದೇನೋ ಆಗಲಿ, ಒಟ್ಟಿನಲ್ಲೇ ಆರೋಪ 40% ಇದ್ದ ತನಿಖೆಯಿಂದ ಶುರುವಾಗ್ಯದ, ಅದೊಂದು ನಮಗೆ ಸಮಾಧಾನ. ಇದರಲ್ಲಿ ಯಾರ್ಯಾರು ಸಿಗ್ತಾರ ಏನು ಎಂತು ಅಷ್ಟೇ ಅಲ್ಲ, ಅವರಿಂದ ರಾಜಕಾರಣಿಗಳು ಇದರ ಸಿಗಲಿ ಅನ್ನೋದು ನಮ್ಮ ಹೇ ಸೀತಾರಾಮ್ ನ್ಯೂಸ್ದ ಒಂದು ಅಪೇಕ್ಷೆ. ಆದರೆ ನೋಡೋಣ ಇದನ್ನು, ಯಾಕಂದರೆ ಈ ವ್ಯವಸ್ಥೆನ ಪೂರ್ತಿ ಎಲ್ಲ ಕೆಳ ಹಂತ ಹಿಡ್ಕೊಂಡು ಮೇಲಂತವರೆಗೆ ಭ್ರಷ್ಟರ ಒಂದು ಸಂಘ ಇರೋದ್ರಿಂದಾಗಿ ಇವರೊಬ್ಬರಿಗೊಬ್ರು ಸಹಾಯ ಮಾಡ್ಕೊಂಡು ತಪ್ಪಿಸ್ಕೊಳ್ಳೋ ಸಾಧ್ಯತೆ ಭಾಳ ಇದ್ದಾವೆ. ಏನೇ ಇರಲಿ, ಒಂದು ಸಿದ್ದರಾಮಯ್ಯನವರು ಈ ದಿಶೆಯಲ್ಲಿ ನಮ್ಮ ನ್ಯಾಯಮೂರ್ತಿ ನಾಗಮೋಹನ್ ದಾಸ್ ನೇಮಿಸ್ಕೊಂಡು ಒಳ್ಳೆ ಕೆಲಸ ಮಾಡಿದ್ದಾರೆ. ಆಗಲಿ ಯಶಸ್ಸಾಗಲಿ, ಈ ಕಳ್ಳರೆಲ್ಲ ಸಿಗಲಿ ಅನ್ನೋದು ನಮ್ಮ ಹಂಬಲ. ನೋಡೋಣ, ನಿಮಗೂ ಹಾಗೆ ಇರಬೇಕು, ಜನಸಾಮಾನ್ಯರು ಅದನ್ನ ಬಯಸ್ತಾ ಇದ್ದಾರೆ. ಆಗಲಿಪ್ಪ ಕಳ್ಳರಿಗೆ ಅಥವಾ ಲಂಚಕೋರರಿಗೆ ಶಿಕ್ಷೆ ಆಗಲಿ ಅಂತೇಳಿ, ಅದಾಗಲಿ ಅಂತ ಬಯಸ್ತಾ ಇದು ಲೈಕ್ ಮಾಡಿ, ಶೇರ್ ಮಾಡಿರಿ, ಕಾಮೆಂಟ್ ಮಾಡಿರಿ. ಜೊತೆಗೆ ಏನಪ್ಪ ಅಂತಂದ್ರೆ ಸಬ್ಸ್ಕ್ರೈಬ್ ಹೋಗ್ಬೇಡ್ರಿ. H16 News ಇದು ಸತ್ಯದ ಕೈಗಳಲ್ಲಿ. ವಂದನೆಗಳು.